ಮೈಸೂರಿನ ಹೊಸ ಸಹ್ಯಾದ್ರಿ ರಸ್ತೆ ತಾತಯ್ಯ ಪಾರ್ಕ್ ಬಳಿ ಕೆ ಆರ್ ಸರ್ಕಲ್ ಕಡೆಯಿಂದ ಪಾಠಶಾಲೆ ಸರ್ಕಲ್ ಕಡೆಗೆ ಒಂದು ಟಾಂಗಾ ಗಾಡಿ ಹೋಗುತ್ತಿತ್ತು. ಕುದುರೆ ತುಂಬಾ ಅಸ್ವಸ್ಥಗೊಂಡಿತ್ತು. ಅದು ಎಡಭಾಗದ ರಸ್ತೆಯಿಂದ ಬಲಭಾಗದ ರಸ್ತೆಗೆ ಹಾರಿ ಬಿದ್ದಿದೆ. ತುಂಬಾ ಅಸ್ವಸ್ಥಗೊಂಡು ಬಿದ್ದಿದೆ. ಗಾಡಿಯ ಎರಡು ಹ್ಯಾಂಡಲ್ಗಳು ಕೂಡ ಅದರ ಬೆನ್ನಿಗೆ ಇದೆ. ಜನಗಳು ಅದರನ್ನ ಹ್ಯಾಂಡಲ್ಗಳನ್ನ ಬಿಡಿಸಿ ಕುದುರೆಯನ್ನು ಬೇರ್ಪಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಈಗ ತುಂಬಾ ಅಸ್ವಸ್ಥಗೊಂಡು ಈ ಕುದುರೆ ಹಾರಿ ಬಿದ್ದಿದೆ. ಬಲಭಾಗದ ರಸ್ತೆಯಿಂದ ಎಡಭಾಗಕ್ಕೆ ಬಿದ್ದಿದೆ. ಎಡಭಾಗದಲ್ಲಿ ಟಾಂಗಾ ಗಾಡಿ ಹಾಗೆ ಇದೆ, ಬಲಭಾಗಕ್ಕೆ ಕುದುರೆ ಹಾಗೆ ಬಿದ್ದಿದೆ. ಈಗ ಟಾಂಗಾ ಗಾಡಿಯ ಹ್ಯಾಂಡಲ್ಗಳನ್ನ ಕುದುರೆಯಿಂದ ಬೇರ್ಪಡಿಸಿ ಕುದುರೆಯನ್ನು ರಕ್ಷಣೆ ಮಾಡ್ತಾ ಇರತಕ್ಕಂತ ಕೆಲಸ ನಡೀತಾ ಇದೆ. ಈ ಒಂದು ದೃಶ್ಯ ತಾವೀಗ ನೋಡ್ತಾ ಇದ್ದೀರಾ. ತುಂಬಾ ಶೋಚನೀಯ ಆಗಿರ್ತಕ್ಕಂಥ ದೃಶ್ಯ ಇದು. ಕುದುರೆಯು ತುಂಬಾ ಅಸ್ವಸ್ಥಗೊಂಡಿದೆ. ಅದಕ್ಕೆ ಸರಿಯಾದ ಆಹಾರ ಇಲ್ಲದೆ ತುಂಬಾ ಅಸ್ವಸ್ಥಗೊಂಡು ಬಳಲಿದೆ. ಈಗ ಅದರ ಟಾಂಗಾ ಗಾಡಿಯ ಹ್ಯಾಂಡಲ್ಗಳನ್ನು ಬೇರ್ಪಡಿಸಿ ಕುದುರೆಯನ್ನು ಎತ್ತಿರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ಬಹಳ ತುಂಬಾ ಶೋಚನೀಯವಾಗಿರ್ತಕ್ಕಂಥ ದೃಶ್ಯ ಇದು. ಕುದುರೆಗೆ ಸರಿಯಾದ ಆಹಾರ ಪೋಷಣೆ ಇರದ ಕಾರಣ ಟಾಂಗಾ ಗಾಡಿಯನ್ನ ಎಳೆಯಲು ಶಕ್ಯವಾಗದೆ ಕುದುರೆಯು ಅಸ್ವಸ್ಥಗೊಂಡು ಬಿದ್ದಿರ್ತಕ್ಕಂಥ ದೃಶ್ಯವನ್ನು ನೋಡಿದ್ದೀರಿ ಈಗ.